ಸಖತ್ತಾಗಿ ಪೋಲ್ ಮಾಡ್ತಾರೆ ಸ್ಕ್ವೇರ್ ಲೆಗ್ ಮೇಲೆ. ಒಂದೋಟ ಮಾತ್ರ ಬರುತ್ತೆ. ಇದರಿಂದ ಓವರ್ ಮುಕ್ತಾಯವನ್ನು ಕಾಣುತ್ತೆ. ಮೂರನೇ ಓವರ್ ಮುಕ್ತಾಯವನ್ನು ಕಾಣ್ತಾ ಇದೆ. ಸ್ಕೋರ್ ಇವಾಗ 24ಕ್ಕೆ 3, 24 for loss of 3. ಇನ್ನು ಕೂಡ 5 ಓವರ್ಗಳು ಬಾಕಿ ಇದೆ. ಅದು ಯಾವ ಒಂದು ರನ್ ನಲ್ಲಿ ಸೆಟ್ ಮಾಡ್ತಾರೆ ಕಾದ್ ನೋಡ್ಬೇಕು. ಬಹುಶಃ ಮೊದಲ ಮ್ಯಾಚ್ ನಲ್ಲಿ ಬುಲ್ಸಿನ ತಂಡ 79ರ ಟಾರ್ಗೆಟ್ ಅನ್ನ ಬಿಟ್ಟಿದ್ರು. ಇವಾಗ ಬಹುಶಃ ಮೊದಲ ಹಂತದಲ್ಲಿ 15 ರನ್ ನೋಡ್ಬೇಕು.
ಕ್ಯಾಪ್ಟನ್ಸ್ ನಾವಿಕರಾಗ್ತಾರೆ ಅಂತ ಹೇಳ್ತಾರೆ. ಒಂದು ಬೋಟ್ ಸಾಗಬೇಕಾದ್ರೆ ಅಲ್ಲಿ ಪ್ರಮುಖವಾದಂತಹ ಸ್ಥಾನವನ್ನ ವಹಿಸೋದು ಕ್ಯಾಪ್ಟನ್. ಈ ಕ್ಯಾಪ್ಟನ್ ಅದನ್ನ ಮಾಡ್ಬೇಕು ಈ ಟೈಮ್ ನಲ್ಲಿ. ಫುಲ್ ಟಾಸ್ ಬಾಲ್ ಇದು, ನೋ ಬಾಲ್.
ಎಸ್, ನೋ ಬಾಲ್ +4 ಬಂದಿರೋದಲ್ಲಿ ನಿಯಮ ಉಲ್ಲಂಘನೆ ಎಸೆತವನ್ನ ದಾಖಲಿಸಿರೋದು ಪ್ಲಸ್ ಬೌಂಡ್ರಿ. 5 ರನ್ಗಳು ಆಡ್ ಆಗುತ್ತೆ. ಇದು ಬೇಕಾಗಿತ್ತು. ಇವಾಗ ಬಂದಿರೋದು 5 ರನ್ಸ್.
ಫ್ರೀ ಎಸೆತದಲ್ಲಿ ಮತ್ತೊಂದು ಬೌಂಡ್ರಿ ಹೊಡೆಯುವಂತ ಯತ್ನವನ್ನ ಮಾಡಿದ್ರು.
ರೂಪರ್ ಅವರು.
ಅದ್ಭುತವಾಗಿತ್ತು ಶಾಟ್ ಅದು. ಕನೆಕ್ಷನ್ ಆಯ್ತು, ಬಟ್ ಫೀಲ್ಡರ್ ಕಾಯ್ತಾ ಇದ್ರು ಆ ಜಾಗದಲ್ಲಿ ಅಂತ.
ಎಸ್, ಖಂಡಿತವಾಗ್ಲೂ ಹೌದು. ಮತ್ತೆ 1 ರನ್ಗಳಲ್ಲಿ ಆಡ್ ಆಗಿರೋದು 30ಕ್ಕೆ 3. ಇವಾಗ ಇಲ್ಲಿ divya uruduga ಮತ್ತೆ ಬ್ಯಾಕ್ ಆನ್ ಸ್ಟ್ರೈಕ್ ಆಗಿರೋದು ಮಲೆನಾಡಿನ ಬೆಡಗಿ divya uruduga. ಎಸ್, ಮತ್ತೆ ನೋ ಬಾಲ್, ನಿಯಮ ಉಲ್ಲಂಘನೆ ಎಸೆತವನ್ನು ಮತ್ತೆ ಎಸ್ತಿರೋದಲ್ಲಿ ಇಲ್ಲಿ ಫೀಲ್ಡಿಂಗ್ ಅಲ್ಲಿ ಕೂಡ ಮತ್ತೆ ಎಡವಿಟ್ಟು ಅದರ ಸದುಪಯೋಗ ಅವಕಾಶವನ್ನು ಪಡ್ಕೊಳ್ತಾ ಇದ್ದಾರೆ. ಓಟುಗಳ ಓಟವನ್ನಲ್ಲಿ ದಾಖಲಿಸ್ತಾ ಇರೋದು divya uruduga ಅವರು. ಯೋಚನೆ ಮಾಡ್ತಾ ಇದ್ದಾರೆ ಅಲ್ಲಿ, ಅದೊಂದು ಮಿಸ್ ಫೀಲ್ಡಿಂಗ್ ಅನ್ನ ಅವಕಾಶನ ಪಡ್ಕೊಂಡಿದ್ದಾರೆ. ಇವಾಗ 33ಕ್ಕೆ 3.
ನೋ ಬಾಲ್ಗೆ ರಿವ್ಯೂ ಹೋಗ್ತಾ ಇದ್ದಾರೆ ಟಿವಿ ಅಂಪೈರ್ಗೆ ಇಲ್ಲಿ.
ಓಕೆ, ಇಲ್ಲಿ ಮತ್ತೆ ಓವರ್ ಟು ನಮ್ಮ ಶಮೀರಾ ಬೆಳವಾಯಿ.
ಆಶಾ ಭಟ್ ಕಾಣ್ತಿಲ್ಲ.